ಈಶ್ವರಪ್ಪನವರೇ, ನೀವು ಹೇಳ್ತಾ ಇದ್ದೀರಿ ದಲಿತರು ಹಿಂದುಳಿದ ವರ್ಗದವರಿಗೆ ಉದ್ಧಾರ ಮಾಡೋದು, ಒಳ್ಳೆಯದನ್ನು ಮಾಡೋದು ನನ್ನ ಉದ್ದೇಶ ಅಂತ. ನಿಮ್ಮ ಸ್ಟ್ಯಾಂಡನ್ನ ಫಸ್ಟ್ ಕ್ಲಿಯರ್ ಮಾಡಿ. ನಿಮ್ಮ ಉದ್ದೇಶ BJPಗೆ ಒಳ್ಳೇದು ಮಾಡೋದು, ರಾಜಕೀಯ ಉದ್ದೇಶವೋ ಅಥವಾ ಇಲ್ಲ ನಂಗೆ ರಾಜಕೀಯ ಉದ್ದೇಶ ಇದರಲ್ಲಿ ಇಲ್ಲವೇ ಇಲ್ಲ, ಪರ್ಸ್ನಲ್ ಅಜೆಂಡಾನೂ ಇಲ್ಲ, ದಲಿತರು ಹಿಂದುಳಿದವರಿಗೆ ಮಾತ್ರ ಉದ್ಧಾರ ಮಾಡೋದು, ಯಾವ ಫಸ್ಟ್ ಒನ್?
ರಾಜಕಾರಣದ ಮುಖಾಂತರ ದಲಿತರು ಹಿಂದುಳಿದ್ರು ಉದ್ಧಾರ ಮಾಡೋದು ಹೇಗೆ ಅಂತ ಅದೇ ಹೇಳ್ತೀನಿ ಕೇಳಿ.
ಹೇಗೆ?
ಒಂದು ರಾಜಕೀಯ ಪಕ್ಷ ಅಧಿಕಾರಕ್ಕೆ ಬಂದಾಗ ಮಾತ್ರ ಆ ದಿಕ್ಕಲ್ಲಿ ಬಜೆಟ್ನಲ್ಲಿ ಹಣ ಇಡಬೇಕು, ಹಣದ ಮುಖಾಂತರ ಉದ್ಧಾರ ಮಾಡಬೇಕು.
ಅಲ್ಲ, ಅದು ಗೊತ್ತು, ಆದರೆ BJPಯವ್ರು ಈ ಕಡೆ ಇವ್ರು ಬೆಂಬಲನೇ ಬೇಡ ಅಂತ ಹೇಳ್ತಿದ್ದಾರೆ, ನಾಳೆ ಕೈ ಕೊಟ್ಬಿಟ್ರೆ?
ಬಂದೆ ಅವ್ರು ಯಾರ್ದಿರಿ ಲೆಕ್ಕ ಮತ್ತದೇ ಹೇಳ್ತೀರಲ್ರಿ. ಅವ್ರು ಕೇಳ್ಕೊಂಡು ನಾವು ಇವ್ರ ಬ್ರಿಗೇಡ್ನ ಬೆಂಬಲ ಕೊಡ್ಬೇಕಂತ ಬಿಟ್ಬಿಡಿ ಅದನ್ನು. ಮತ್ತೆ ಮತ್ತೆ ಯಾಕೆ ಪ್ರಶ್ನೆ ಕೇಳ್ತೀರಿ?
ಅಲ್ಲ
ಅವ್ರ ಬ್ರಿಗೇಡ್ಗೆ ಯಾವೊಂದು ಲೈಸೆನ್ಸ್ ಬೇಡ್ರಿ. ಬ್ರಿಗೇಡ್ಗೆ ಸ್ವತಂತ್ರವಾದ ಒಂದು ಅದೊಂದು ಬ್ರಿಗೇಡ್, ಅದು ಅದ್ರ ಸಪ್ರೇಟಾಗಿ ಅದ್ರದ್ದು ಬೈಲ ಇದೆ, ಅದ್ರ ಬ್ಯಾಂಕ್ ಅಕೌಂಟ್ ಇದೆ. ಅವ್ರು ಏನು ಮಾಡಬೇಕು ಬಿಡಬೇಕು ಅವ್ರಿಗೆ ಸಂಬಂಧಪಟ್ಟ. ಯಾರೋ ಈ ಹೊಳೆ ನೀರಿಗೆ ದೊಣ್ಣೆಪ್ಪ ನಾಯಕನ ಪರ್ಮಿಷನ್ ಬೇಕಂತೆ, ಏನು ಸಂಬಂಧ ಇಲ್ಲ. ಅವರು ತೀರ್ಮಾನ ಮಾಡಿದ್ದಾರೆ, ನಮಗೆ ನಂಬಿಕೆ ಇದೆ BJPಯಿಂದ ನಮಗೆ ಅನುಕೂಲ ಆಗುತ್ತೆ ಅಂತ.
ನೀವು ಅಲ್ಲಲ್ಲ, ರಾಜಕೀಯ ಶಕ್ತಿಯ ಮೂಲಕ ಅವ್ರಿಗೆ ಒಳ್ಳೇದು ಮಾಡಬೇಕು ಅಂದರೆ ರಾಜಕೀಯ ಶಕ್ತಿ ರಾಜಕೀಯ ಪಕ್ಷ ಅಧಿಕಾರಕ್ಕೆ ಬರೋ ಮೂಲಕ ಬರಬೇಕು.
ಅದ್ರ ಬಗ್ಗೆ ಮತ್ತೆ ಮತ್ತೆ ಮಾತಾಡಬೇಡಿ. ಹೌದು ಹೌದು,
ಈ ಕಡೆ ರಾಜಕೀಯ ಪಕ್ಷದವರು ನಮಗೆ ಬೇಡ ಅಂತಾರೆ.
ಯಾರು ಅವ್ರು? ಯಾರು ಅವರು? ಇಡೀ ದೇಶದ ಜವಾಬ್ದಾರಿ ಕೊಟ್ಟಾರ ಅವ್ರಿಗೆ.
ಅವರೆಲ್ಲ ನೀವೇ, ನಿಮ್ಮದೇ ಪಕ್ಷ BJP.
ನಾನು ಅಲ್ಲ, ನಾನು BJP ಅಲ್ಲ, ನಾನು BJPಯ ನಾನೊಬ್ಬ ಕಾರ್ಯಕರ್ತ.
ಹಾಂ,
ಇಡೀ ಸಮಾಜ ಅವ್ರು ತೀರ್ಮಾನ ಮಾಡ್ತಾರೆ, ಅವರು ಸ್ವತಂತ್ರವಾಗಿ ಯೋಚನೆ ಮಾಡ್ತಾರೆ. ನಮಗೆ ಯಾರು ಅನುಕೂಲ ಮಾಡ್ತಾರೆ ಅವ್ರಿಗೆ ನಾವು ಬೆಂಬಲ ಕೊಡ್ತೀವಿ ಅಂತ. ಅನುಕೂಲ ಹಂಗಾದ್ರೆ ನಾನು ಬೇಡ ಅಲ್ಲ, ಹೌದಪ್ಪ ದಲಿತರು ಹಿಂದುಳಿದವರು ನಿಮ್ಮ ಸಂಘಟನೆ ಮಾಡಿಕೊಂಡು ನೀವು ಬೇಡ ನಮಗೆ ಬೆಂಬಲ, ನಿಮಗೆ ಏನಾರು ಮಾಡ್ಕೊಂಡೋಗಿ ನಾ ಹೇಳಕ್ಕೆ ಬರಲ್ಲ. ನನಗೆ ನಂಬಿಕೆ ಇದೆ ಆ ಬ್ರಿಗೇಡ್ ಮುಖಾಂತರ ನಮಗೆ ಹೆಚ್ಚಿನ ಲಾಭ ಬರುತ್ತೆ, BJP ಲಾಭ ಆಗುತ್ತೆ. ರಾಜಕೀಯ ಲಾಭ ಹೌದಾ? ಹೌದು, ರಾಜಕೀಯ ಲಾಭ. ಒಂದು ರಾಜಕೀಯ ಪಕ್ಷ ಮಂಡಕ್ಕಿ ತಿನ್ನಕ್ಕೆಲ್ಲ ಇರೋದು. ದಲಿತರನ್ನ ಹಿಂದುಳಿದವರ ಬೆಂಬಲ ತಗೋಬೇಕು, ಅವ್ರಿಗೆ ವಾಪಸ್ಸು ಋಣ ತೀರಿಸ್ಬೇಕು. ಇಲ್ಲೇನಾಗಿದೆ ಕರ್ನಾಟಕ ರಾಜ್ಯದಲ್ಲಿ ಗಮನಿಸಿ ನೀವು.
ಆ ಋಣ ತೀರ್ಸೋ ವಿಷಯ ಹೇಳಿದ್ರಲ್ಲ, ಅಲ್ಲಿ ನಂಗೆ ಅನುಮಾನ ಇದೆ ಈಶ್ವರಪ್ಪನವ್ರೆ.
ಬಂದಪ್ಪ ತಡಿಯಪ್ಪ, ನಿಮ್ಮ ಅನುಮಾನ ತಗೊಂಡು ನಾನೇ ಮಾಡಲಿ.
ಯಾಕೆ ಹೇಳ್ತೀನಿ ಕೇಳಿ, ಇವು ಯಾಕಂದ್ರೆ ಈ ಪಾರ್ಟಿಯಲ್ಲಿ ಇರೋರು ಒಬ್ರು ಕೂಡ ನಮಗೆ ಅವ್ರ ಬೆಂಬಲನೇ ಬೇಡ ಅಂತಿದ್ದಾರೆ.
ಯಾರು
ನಾಳೆ ಕೈ ಕೊಟ್ಬಿಟ್ರೆ ಏ ನಾ ಬೇಡ ಅಂತಿದ್ವಪ್ಪ ಹೋಗ್ರಿ ನೀವು ಅಲ್ಲಿ ಕೈ ಬಿಟ್ಬಿಟ್ರೆ, ಯಾಕಂದ್ರೆ 60 ವರ್ಷದಿಂದ ನೋಡ್ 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 ಸಾಕಾಗೋಗ್ಬಿಟ್ಟಿದೆ ಈಶ್ವರಪ್ಪನವ್ರೆ.
60 ವರ್ಷ ಅದಕ್ಕೆ ಪ್ರಶ್ನೆ ಕೇಳಿದ್ಮೇಲೆ ಪೂರ ಒಂದು ನಿಮಿಷ ಸುಮ್ಮನೆ ಕೂತ್ಕೋಬೇಕು ನೀವು. 60 ವರ್ಷದಿಂದ ಕಾಂಗ್ರೆಸ್ನವ್ರು ನೋಡಿದಾರೆ ಅವರು, ಭಾರತೀಯ ಜನತಾ ಪಾರ್ಟಿ ನೋಡಿದ 5 ವರ್ಷ.
5 ವರ್ಷದಲ್ಲೇ ಏನೇನೆಲ್ಲ ಆಯ್ತು ಗೊತ್ತಲ್ಲ.
ಪೂರ ಕೇಳ್ರಿ, ಪೂರ ಕೇಳ್ತಿರ್ತಾನೆ, ಕೇಳಕ್ಕೆ ಅಭ್ಯಾಸ ಮಾಡ್ಕೊಳ್ಳಿ ನೀವು.
ಹಾಂ ಹಾಂ
ನಿಮ್ಮ ನಿಮ್ಮ ನಿಮ್ಮ
ಅಲ್ಲ, ಆಗಿದ್ದು ಹೇಳ್ಬೇಕಲ್ಲ, ಸತ್ಯ ಅಲ್ಲ ನಾ ಹೇಳಿದ್ದು, ಸುಳ್ಳ?
ನೀವು ಸುಳ್ಳು ಸುಳ್ಳು ಅಂತಂದೇನು ಹೇಳಿದ್ದಕ್ಕೆ ಉತ್ತರ ಅಂತ ತಾನೆ ನಿಮ್ಮ ಕಾರ್ಯಕ್ರಮ.
ಹಾಂ ಹೇಳಿ.
ಈಶ್ವರಪ್ಪ ಉತ್ತರ ಬರೀ ಇಲ್ಲ ಎಂಥದ್ದು ವೀರೇಂದ್ರನ ಪ್ರಶ್ನೆ ಕೇಳ್ತಾ ಇರ್ತೀವಿ ಪ್ರಶ್ನೆ ಅಂತೇಳಿ.
ಹೌದಾ, ಉತ್ತರ ಕೊಡಿ. ಇಲ್ಲ, ಉತ್ತರ ಈಶ್ವರಪ್ಪ ಉತ್ತರ, ಪ್ರಶ್ನೆಗೆ ಉತ್ತರ ಅಲ್ವಾ?
ಪ್ರಶ್ನೆ ಅದಕ್ಕೆಪ್ಪ ನೀವು ಪ್ರಶ್ನೆ ಕೇಳಿದಿರ್ತಾನೆ, ಸ್ವಲ್ಪ ಪೂರ ಕೇಳೋದು ಕಲ್ತ್ಕೊಳ್ಳಿ.
ಹಾಂ, ಈಗ ಉತ್ತರ ಕೊಡಿ.
ಒಂದು ಪೊಲಿಟಿಕಲ್ ಪಾರ್ಟಿ ಯಾರೇ ನಾವು ಬೆಂಬಲ ಕೊಡ್ತೀವಿ ಅಂತ ಬಂದಾಗ ನಿಮ್ಮ ಬೆಂಬಲ ಬೇಡ ಅಂತ ಒಂದು ಪೊಲಿಟಿಕಲ್ ಪಾರ್ಟಿ ಹೇಳಕ್ಕೆ ಬರುತ್ತಾ? ನಾವು ರಾಜಕೀಯಕ್ಕೋಸ್ಕರನೇ ಅವ್ರ ಬೆಂಬಲ ತಗೋತಾ ಇರೋದು, ಅಧಿಕಾರಕ್ಕೆ ಬರೋದಕ್ಕೋಸ್ಕರನೇ ಆ ಬ್ರಿಗೇಡಿಗೆ ನಾವು ಬೆಂಬಲ ತಗೋತಾ ಇದ್ದೀವಿ. ಯಾಕೆ ಅಂತಂದರೆ ಕಾಂಗ್ರೆಸ್ಸನ್ನು ನೋಡಿದ್ದಾರೆ 60 ವರ್ಷದಿಂದ, 5 ವರ್ಷ BJP ನೋಡಿದ್ದಾರೆ. ಅವರೇನು ದಲಿತರಿಗೆ ಹಿಂದುಳಿದರು ಮಾಡಿಲ್ಲ ಮಾಡಿಲ್ಲ ಅಂತ ಅವ್ರ ಬಗ್ಗೆ ವಿಶ್ವಾಸ ಹೋಗಿದೆ, BJP ಬಗ್ಗೆ ವಿಶ್ವಾಸ ಬರ್ತಿದೆ.
ಯಡಿಯೂರಪ್ಪನವ್ರನ್ನ ಮುಖ್ಯಮಂತ್ರಿ ಮಾಡಬೇಕು ಅನ್ನೋ ಉದ್ದೇಶ ಕೂಡ ಇದೆ ಅಂತಲಿ. ಅದೇ ಯಡಿಯೂರಪ್ಪನವರು ಈ ಸಂಘಟನೆ ಬೇಡ, ಇದನ್ನು ಮಾಡಬೇಡಿ ಅಂತ ಹೇಳ್ತಿದಾರಲ್ಲ.
ನಾನು ಅದಕ್ಕೆ ಹೇಳಿದೆ ರೀ, ಯಾವುದೋ ವ್ಯಕ್ತಿಗೋಸ್ಕರ ಆ ಸಂಘಟನೆಗೆ ಕೇಳ್ಕೊಂಡಿಲ್ಲ. ಈಶ್ವರಪ್ಪನ ಕೇಳಿ ಆ ಸಂಘಟನೆ ಕಟ್ಟಲಿಲ್ಲ, ಯಡಿಯೂರಪ್ಪನ ಕೇಳಿ ಆ ಸಂಘಟನೆ ಕಟ್ಟಿಲ್ಲ, ಪುಟ್ಟಸ್ವಾಮಿ ಕೇಳಿ ಕಟ್ಟಿಲ್ಲ, ಶ್ರೀರಾಮುಲು ಕೇಳಿ ಕಟ್ಟಿಲ್ಲ. ಒಬ್ಬೊಬ್ಬರೇ ಒಬ್ಬೊಬ್ಬರೇ ಏನು ಮುಂಚೆ ಹೇಳಿದ್ರು ಯಡಿಯೂರಪ್ಪನವರು, ಈಗ ಸುಮ್ಮನಿದ್ದಾರೆ. ಶ್ರೀರಾಮುಲು ಮುಂಚೆ ಹೇಳಿದರು ಇದು ಬೇಡಾಗಿತ್ತು, ನಾವು ಕಂಪ್ಲೇಂಟ್ ಕೊಡ್ತೀವಿ ಅಂತ ಹೇಳಿದರು. ನಿನ್ನೆ ಹೇಳಿದ್ರು ಈ ಬ್ರಿಗೇಡಿಂದ ನಮಗೆ ಲಾಭ ಆಗುತ್ತೆ BJPಗೆ. ಯಾವಾಗ ಕನ್ವಿನ್ಸ್ ಆಗ್ತಾರೋ ಆಗ್ತಾರೆ. ನಾನು ಪ್ರಾರಂಭದಿಂದಲೇ ಕನ್ವಿನ್ಸ್ ಆಗಿದ್ದೀನಿ, ಅವ್ರ ಜೊತೆ ಸಹಕಾರ ಕೊಡ್ತಾಯಿದ್ದೀನಿ, ಇದನ್ನು ಬೆಳೆಸ್ತೀನಿ. ಇದ್ರ ಮುಖಾಂತರ ದಲಿತರು ಹಿಂದುಳಿದರು ಓಟು ಕಾಂಗ್ರೆಸ್ದೇ ಆಸ್ತಿ ಅಂತ ಅಂದ್ಕೊಂಡಿದ್ರು. ಯಾವುದೇ ವ್ಯಕ್ತಿಗೆ ಹಿಂದುಳಿದರು ದಲಿತರು ನಾನು ಅಡ ಇಡಕ್ಕೆ ತಯಾರಿಲ್ಲ. ಯಾರದೇ ವ್ಯಕ್ತಿಗಳದ್ದು ಪಕ್ಷದ್ದು ಆಸ್ತಿ ಅಲ್ಲ ದಲಿತರು ಹಿಂದುಳಿದವರು. ನಾವೇನು ಮಾಡಿದ್ವಿ ನಮ್ಮ ಸರ್ಕಾರ ಇರೋಂಥ ಸಂದರ್ಭ, ನಿಮಗೆ ಕಾಂಗ್ರೆಸ್ನವ್ರು ಹೆಂಗೆ ನಿಮಗೆ ಮೋಸ ಮಾಡಿದ್ದಾರೆ, ಬನ್ನಿ ನಮ್ಮ ಜೊತೆಗೆ ಅಂತ ಹೇಳಿದ್ದಕ್ಕೋಸ್ಕರ ಅವ್ರು ಬರ್ತಾ ಇದ್ದಾರೆ. ಅವ್ರ ಓಟನ್ನ ಗ್ಯಾರಂಟಿ ತೊಗೋತೀವಿ, ಅದ್ರ ಮುಖಾಂತರ ಸರ್ಕಾರ ಮಾಡ್ತೀವಿ.
ಯಾವ ಪಕ್ಷಕ್ಕೆ ಯಾವ ವ್ಯಕ್ತಿಗೆ ನಾನು ಹಿಂದುಳಿದ ವರ್ಗ, ದಲಿತ ವರ್ಗವನ್ನು ಅಡ ಇಡ್ಲಿಕ್ಕೆ ಸಿದ್ಧ ಇಲ್ಲ ಅನ್ನೋ ಮಾತು ಹೇಳ್ತಿದ್ದೀರಿ. ನೀವು ಯಾವ ವ್ಯಕ್ತಿ ಯಾವ ಪಕ್ಷಕ್ಕೆ ಅಡ ಇಡ್ಲಿಕ್ಕೆ ಸಿದ್ಧ ಇಲ್ಲ ಅಂತಿದ್ದೀರೋ ಅದೇ ಪಕ್ಷಕ್ಕೆ ಬೆಂಬಲವನ್ನು ಕೋರಿ ನೀವು ಸಂಘಟನೆ ಮಾಡ್ತಾ ಇದ್ದೀರಿ. ಅದೇ ವ್ಯಕ್ತಿಯನ್ನು ಮುಖ್ಯಮಂತ್ರಿ ಮಾಡ್ತೀವಿ ಅಂತ ಹೇಳಿ ಸಂಘಟನೆ ಮಾಡ್ಲಿಕ್ಕೆ ಹೊರಟಿದ್ದೀರಿ. ಆ ವ್ಯಕ್ತಿಯನ್ನು, ಆ ಪಕ್ಷವನ್ನು ಕನ್ವಿನ್ಸ್ ಮಾಡ್ತಾ ಇಲ್ಲ ನೀವು, ಆ ಕಾರ್ಯಕರ್ತರಲ್ಲೇ ಗೊಂದಲ ಮೂಡಿಸ್ತಾ ಇದ್ದೀರಿ ಅನ್ನುವಂಥದ್ದು ಪ್ರಮುಖವಾದ ಆಪಾದನೆ.
ನೋಡ್ರಿ, ಅದು ಇಲ್ಲ, ಅದಕ್ಕೆ ಅಲ್ಲ, ಅವಾಗಲೇ ನಾನು ಹೇಳಿದೆ, ತಡ್ರಿ, ಯಾರೋ 4 ಜನ ಬೇಡ ಅನ್ನೋರು ಅಧಿಕಾರ ಇದೆ, ಬೇಕು ಅನ್ನೋರ್ಗೂ ಅಧಿಕಾರ ಇದೆ.
ಕನ್ವಿನ್ಸ್ ಮಾಡಿದ್ದೀರಾ ನೀವು?
ಪ್ರಜಾಪ್ರಭುತ್ವ ವ್ಯವಸ್ಥೆ. ನಾನು ಹೋಗಿ ಕನ್ವಿನ್ಸ್ ಮಾಡಬೇಕು ಅನ್ನೋಂಥ ಪರಿಸ್ಥಿತಿ ಇನ್ನೂ ಬಂದಿಲ್ಲ. ಒಂದು ಬ್ರಿಗೇಡ್ನವರು ತೀರ್ಮಾನ ಮಾಡಿದ್ದಾರೆ, ಅವ್ರ ಜೊತೆಗೆ BJPಯವ್ರು ಹೋಗ್ತಾರೆ, ಕೆಲವು ಕಾರ್ಯಕರ್ತರು ಹೋಗದೇನೂ ಇರ್ತಾರೆ.
ಅಲ್ಲ, ನಿಮ್ಮ ಪಕ್ಷದ ರಾಜ್ಯಾಧ್ಯಕ್ಷರನ್ನ ನೀವು ಕನ್ವಿನ್ಸ್ ಮಾಡಬೇಕಾದ ಜವಾಬ್ದಾರಿ ಇಲ್ವಾ?
ನಂದಲ್ರಿ ಕನ್ವಿನ್ಸ್ ಈ ನನಗೆ ಬಂದು ಸಂಗೊಳ್ಳಿ ರಾಯಣ್ಣ ಬ್ರಿಗೇಡ್ನವರು ಕನ್ವಿನ್ಸ್ ಮಾಡಿದ್ದಾರೆ, ನಾನು ಹೋಗಿದ್ದೀನಿ. ಸಂಗೊಳ್ಳಿ ರಾಯಣ್ಣ ಬ್ರಿಗೇಡ್ನವರು ಯಡಿಯೂರಪ್ಪನವ್ರ ಹತ್ರ ಹೋಗ್ತಾರೆ, ಅವ್ರನ್ನ ಇವತ್ತಿಲ್ಲ ನಾಳೆ ಕನ್ವಿನ್ಸ್ ಮಾಡ್ತಾರೆ. ಈ ನಂಬಿಕೆ ನನಗೂ ಇದೆ, ಖಂಡಿತ ಕನ್ವಿನ್ಸ್ ಆಗ್ತಾರೆ, ಇದ್ರಾಗೇನು ಅನುಮಾನ ಇಲ್ಲ.
ಈ ಎಲ್ಲ ಗೊಂದಲಗಳಿಗೂ ಕೂಡ ತೆರೆ ಎಳಿತೇವೆ ನಾವು ಅನ್ನೋ ಅಂತ ಅಲ್ಲ.
100ಕ್ಕೆ 100
ಅಲ್ಲಿಗೆ ನೀವು ಹೇಳೋ ಪ್ರಕಾರ ಗೊಂದಲಕ್ಕೆ ತೆರೆ ಎಳಿತೀವಿ ಅನ್ನೋ ಮಾತನ್ನ ಈಶ್ವರಪ್ಪನವ್ರು ಹೇಳ್ತಿದ್ದೀರಿ ಅಂದರೆ, ಈಶ್ವರಪ್ಪನವರೇ ಅಲ್ಲಿಗೆ ನೀವು ಒಪ್ಕೊಂಡಾಗಾಯ್ತು, BJPಯಲ್ಲಿ ಗೊಂದಲ ಇದೆ, BJPಯಲ್ಲಿ ಸಮಸ್ಯೆ ಇದೆ,
ಇದೇ ರೀ, ನಾನು ಪ್ರಾರಂಭದಿಂದ ಹೇಳ್ತಾ ಇದ್ದೀನಿ, ಇಲ್ಲ ಅಂದೆ ನಾನು. BJPಲಿ ಗೊಂದಲ ಇದೆ, ಭಾರತೀಯ ಜನತಾ ಪಾರ್ಟಿ ಒಂದು ಕುಟುಂಬ ಇದೆ, ಈ ಕುಟುಂಬದ ಗೊಂದಲವನ್ನು ಖಂಡಿತ ಬಗೆಹರಿಸ್ಕೋತೀವಿ, ಇದರ ಯಾವ ಅನುಮಾನನೂ ಬೇಡ.
ನೀವು ಗೊಂದಲ ಬಗೆಹರಿಸ್ಕೊಳ್ತೀವಿ ಅನ್ನೋ ಮಾತು ಹೇಳ್ತಿದ್ದೀರಿ. ನಾನು ಅದು ಹೇಗೆ ಅನ್ನೋದನ್ನು ನಿಮ್ಮಿಂದ ಕೇಳಿ ತಿಳ್ಕೊತೇನೆ ಈಶ್ವರಪ್ಪನವರೇ.